ಹೃದಯಾಘಾತಗಳು ಅಥವಾ ಸ್ಟ್ರೋಕು ಅಥವಾ ಕಿಡ್ನಿ ಫೇಲ್ಯೂರ್ಸ್ನ ಸೊ ವೃದ್ಧಾಪ್ಯದ ಕಾಯಿಲೆಗಳು ಅಂತ ಕರೀತಾ ಇದ್ರು. ಈಗ ಅದು ಯುವ ವಯಸ್ಸಿನ ಕಾಯಿಲೆಗಳು ಅಂತ ಬದಲಾವಣೆ ಆಗ್ತಾ ಇದೆ. ಹಿಂದೆ ಅರವತ್ತು ಎಪ್ಪತ್ತು ವರ್ಷದ ನಂತರ ಹೃದಯಾಘಾತಗಳು ನಡೀತಾ ಇತ್ತು. ಈಗ ಹದಿನೈದು ಇಪ್ಪತ್ತು ವರ್ಷದ ಮಕ್ಕಳಿಗೆ ಹಾರ್ಟ್ ಬ್ಲಾಕೇಜಸ್ ಬರ್ತಾ ಇದೆ. ಸೊ ಹಿಂದೆ ಎಲ್ಲ ಮನೆಗಳಲ್ಲಿ ಸಣ್ಣ ಸಣ್ಣ ಎಣ್ಣೆ ಡಬ್ಬಿ ಇರ್ತಾ ಇತ್ತು. ಈಗೇನಾಗಿದೆ, ಡಬ್ಬಿ ಹೋಗಿ ಡಬ್ಬ ಬಂದಿದೆ, ಒಗ್ಗರಣೆಗೆ ಸೌಟೋಗಿ ಬಾಂಡ್ಲಿ ಬಂದಿದೆ. ಆ ಬಾಂಡ್ಲಿಯಲ್ಲಿ ಎಣ್ಣೆ ಹಾಕೋದಕ್ಕೆ ಒಂದು ಲೀಟ್ರ್ ಎಣ್ಣೆ ಡಬ್ಬ ಪಕ್ಕಕ್ಕೆ ಬಂದಿದೆ. ಎಣ್ಣೆ ಯಾವ್ದು ಒಳ್ಳೇದು ಯಾವ್ದು ಒಳ್ಳೆ ಅಂತ ಹುಡುಕಿ ಹುಡುಕಿ ತಿಂತಾ ಇದ್ದಾರೆ. ಜೊತೆಗೆ ಫ್ಯಾಟ್ ಫ್ರೀ, ಕೊಲೆಸ್ಟ್ರಾಲ್ ಫ್ರೀ ಅಂತ ಹೆಚ್ಚೆಚ್ಚಿಗೆ ತಿಂತಾ ಇದ್ದಾರೆ. ಹೀಗಾಗಿ ಸೊ ಅಡುಗೆ ಎಣ್ಣೆ ಒಂದಕ್ಕೆ ಮೂರು ಪಟ್ಟು ಹೆಚ್ಚಿಗೆ ಆಗಿದೆ. ಅತಿಯಾದ ಉಪ್ಪಿನ ಸೇವನೆ ಜೊತೆಯಾಗಿದೆ. ಯಾಕೆಂದರೆ ಉಪ್ಪು ಸಹ ಒಂದಕ್ಕೆ ಮೂರು ಪಟ್ಟು ಸಹ ಹೆಚ್ಚಿಗೆ ಆಗಿದೆ. ಸಾಲದು ಅಂತ ಸಕ್ಕರೆ ತಿಂಡಿಗಳು ಸೇರಿದೆ, ಪದೇ ಪದೇ ಕರೆದಿರೋ ಎಣ್ಣೆ ಬೇರೆ ಸೇರ್ತಾ ಇದೆ. ಇದೆಲ್ಲದರ ಜೊತೆಯಾಗಿ ಅಪಾಯಕಾರಿ ಬಣ್ಣಗಳು ಇವತ್ತು ಆಹಾರಕ್ಕೆ ಸೇರಿಕೊಂಡಿದೆ. ಪ್ರಿಸರ್ವೇಟಿವ್ಸ್ ಸೇರಿದೆ. ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಅಂದರೆ ಆಹಾರ ಸಂರಕ್ಷಕಗಳು, ಆಹಾರ ಕೆಡದೇ ಇರುವಂಥದ್ದು ಬಳಸೋ ಒಂದು ರಾಸಾಯನಿಕ ಪದಾರ್ಥಗಳು, ಜೊತೆಗೆ ಆಹಾರಗಳಿಗೆ ರುಚಿ ಕೊಡೋ ರಾಸಾಯನಿಕ ಪದಾರ್ಥಗಳು ಸಹ ಹೆಚ್ಚಿಗೆ ಸೇರಿದೆ. ಇವೆಲ್ಲವೂ ಸಹ ಹುಟ್ಟುತ್ತಾ ಇರೋ ಮಕ್ಕಳಲ್ಲೇ ಸಹ ತಾಯಿಯ ಮೂಲಕ ಸೇರ್ತಾ ಇದೆ. ಹುಟ್ಟಿರೋ ಮಕ್ಕಳು ಒಂದು ವರ್ಷಕ್ಕೇ ತಾಯಿ ಹಾಲು ಬಿಟ್ಟ ನಂತರ ಈ ಎಲ್ಲ ಬಣ್ಣಗಳು, ರುಚಿಗಳು, ಪ್ರಿಸರ್ವೇಟಿವ್ಸು, ಒಂದಕ್ಕೆ ಎರಡು ಮೂರು ಪಟ್ಟು ಎಣ್ಣೆ, ಪದೇ ಪದೇ ಕರೆದಿರೋ ಎಣ್ಣೆ ಪದಾರ್ಥಗಳು, ರುಚಿ ಪದಾರ್ಥಗಳು, ಸಕ್ಕರೆ ಪದಾರ್ಥಗಳು, ಇವೆಲ್ಲವೂ ಸಹ ಒಂದು ಎರಡು ವರ್ಷದ ಮಕ್ಕಳಿಗೆ ಸೇರ್ತಾ ಇದೆ. ಹೀಗಾಗಿ ಏನಾಗಿದೆ, ಸೊ ಹದಿನೈದು ಇಪ್ಪತ್ತು ವರ್ಷದ ಮಕ್ಕಳಿಗೆ ಹಾರ್ಟ್ ಬ್ಲಾಕೇಜಸ್ ಬರ್ತಾ ಇದೆ. ಸೊ ಬೇರೆ ಬೇರೆ ಕಾರಣಗಳಿಗೆ ಮಕ್ಕಳು ಸಾವನ್ನಪ್ಪಿದಾಗ ಆ ಮಕ್ಕಳ ಒಂದು ದೇಹ ಪರಿಸ್ಥಿತಿಯನ್ನು ಪರೀಕ್ಷೆ ಮಾಡೋ ಒಂದು ವೈದ್ಯ ವಿಜ್ಞಾನಿಗಳಿಗೆ ಬಹಳ ದೊಡ್ಡ ಸವಾಲು ಕಂಡು ಬರ್ತಾ ಇದೆ. ಯಾಕೆ ಅಂತಂದರೆ ಎಳೆ ಮಕ್ಕಳಲ್ಲೇ ಹೃದಯದ ತಡೆ ಕಂಡು ಬರ್ತಾ ಇದೆ. ಸೊ ಶಾಲಾ ಕಾಲೇಜುಗಳಲ್ಲಿ ಹೃದಯಾಘಾತಗಳು ಸಂಭವಿಸ್ತಾ ಇದೆ, ಕಲ್ಯಾಣ ಮಂಟಪಗಳು ನಡೀತಾ ಇದೆ ಹೃದಯಾಘಾತಗಳು, ಆಟದ ಮೈದಾನಗಳಲ್ಲಿ ಹೃದಯಾಘಾತಗಳು ನಡೀತಾ ಇದೆ. ಸೊ ಹಿಂದೆ ಹೀಗಿತ್ತ? ಹಿಂದೆ ಅರವತ್ತು ಎಪ್ಪತ್ತು ವರ್ಷದ ನಂತರ ಹೃದಯಾಘಾತಗಳು ನಡೀತಾ ಇತ್ತು. ಹೃದಯಾಘಾತಗಳು ಅಥವಾ ಸ್ಟ್ರೋಕು ಅಥವಾ ಕಿಡ್ನಿ ಫೇಲ್ಯೂರ್ಸ್ನ ಸೊ ವೃದ್ಧಾಪ್ಯದ ಕಾಯಿಲೆಗಳು ಅಂತ ಕರೀತಾ ಇದ್ರು. ಈಗ ಅದು ಯುವ ವಯಸ್ಸಿನ ಕಾಯಿಲೆಗಳು ಅಂತ ಬದಲಾವಣೆ ಆಗ್ತಾ ಇದೆ. ನಲವತ್ತು ವರ್ಷಗಳಿಂದ ಅದು ಮಧ್ಯ ವಯಸ್ಸಿನ ಕಾಯಿಲೆಗಳಾಗಿತ್ತು. ಈಗ ಹದಿನೈದು ಇಪ್ಪತ್ತು ವರ್ಷಕ್ಕೆ ಇವೆಲ್ಲವೂ ನಡೀತಾ ಇದೆ. ಸೊ ಇದಕ್ಕೆಲ್ಲ ಕಾರಣ ನಮ್ಮ ಆಹಾರ ಮತ್ತು ಜೀವನ ಶೈಲಿನೇ ಆಗಿದೆ. ಜೀವನ ಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಳೇಬೇಕಾಗಿದೆ. ಸೊ ಇದಕ್ಕೆ ಏನು ಹೇಳ್ತಾರೆ, ಪ್ರಿವೆನ್ಷನ್. ಸೊ ಕಾಯಿಲೆಗಳು ಬರದೇ ಇರೋ ಥರ ಬದುಕೋದು ಬಹಳ ಜಾಣತನ ಆಗಿದೆ. ಸೊ ಇದನ್ನು ಮನೆ ಮನೆಗಳಲ್ಲೂ ಶುರುವಾಗಬೇಕಾಗಿದೆ, ಶಾಲಾ ಕಾಲೇಜುಗಳು ಎಚ್ಚರ ವಹಿಸಬೇಕಾಗಿದೆ, ಸರ್ಕಾರ ಸಂಘ ಸಂಸ್ಥೆಗಳು ಸಹ ಇದರಲ್ಲಿ ಭಾಗಿಯಾಗಬೇಕಾಗಿದೆ. ಮಕ್ಕಳಿಗೆ ಇವತ್ತು ಆಹಾರ ಮತ್ತು ಜೀವನ ಶಿಕ್ಷಣ ಇವತ್ತು ಅಗತ್ಯತೆ ಇದೆ. ಯಾಕೆಂತಂದರೆ ಕಾಯಿಲೆ ಬಂದ ಮೇಲೆ ಅದನ್ನು ಟ್ರೀಟ್ಮೆಂಟ್ ತೊಗೊಳ್ಳೋದು ಬಹಳ ಕಷ್ಟ ಇದೆ, ಅದರಲ್ಲಿ ಖರ್ಚಿದೆ, ಅದರಲ್ಲಿ ನಷ್ಟ ಇದೆ, ಜೀವಹಾನಿ ಜೀವಹಾನಿ ಸಹ ಇದೆ. ಹೀಗಾಗಿ ಸೊ ಶಾಲಾ ಶಿಕ್ಷಣದ ಭಾಗವಾಗಿ ಈ ಆಹಾರ ಜೀವನ ಶೈಲಿಯ ಒಂದು ಅರಿವು ಮೂಡಿಸಬೇಕಾಗಿದೆ. ಆ ಒಂದು ಪ್ರಯತ್ನದ ಭಾಗವಾಗಿ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಆಹಾರನೇ ನಮ್ಮ ಔಷಧ ಆಗಬೇಕು. ಸೊ ಸೇವಿಸೋ ಎಣ್ಣೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ನಾವೆಲ್ಲ ಹಿಂದೆ ಭಾಳ ಕಷ್ಟಪಟ್ಟಿದ್ವಿ, ಸೊ ಮಕ್ಕಳು ಯಾಕೆ ಕಷ್ಟಪಡಬೇಕು ಅಂತ ತಂದು ತಂದು ಮಕ್ಕಳಿಗೆ ತಿನ್ನಿಸ್ತಾ ಇದ್ದರೆ ಬಣ್ಣಗಳು ತುಂಬಿರೋ ಆಹಾರಗಳು, ಪ್ರಿಸರ್ವೇಟ್ಸ್ ತುಂಬಿರೋ ಆಹಾರಗಳು, ಪದೇ ಪದೇ ಕರೆದಿರೋ ತಿಂಡಿ ಆಹಾರಗಳು, ಸೊ ಅದು ಆಹಾರ ಆರೋಗ್ಯ ಕೊಡ್ತಾ ಇದೀವಿ ಮಕ್ಕಳಿಗೆ. ಎಷ್ಟು ಒಳ್ಳೆಯ ಶಿಕ್ಷಣ ಕೊಟ್ಟರೆ ಏನು ಬಂತು ಪ್ರಯೋಜನ ಆರೋಗ್ಯ ಇಲ್ಲದ ಮೇಲೆ? ಹೀಗಾಗಿ ಆಹಾರದ ತಿಳುವಳಿಕೆ ತೀರಾ ಅವಶ್ಯಕತೆ ಇದೆ. ಇದನ್ನು ಶಾಲಾ ಶಿಕ್ಷಣದ ಭಾಗವಾಗಿ ಮಾಡಬೇಕಾಗಿದೆ. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.